ಎಲ್ಲರಿಗೂ. ನಾವಿವತ್ತು ತಿಪಟೂರು ಜಾತ್ರೆ ಬಂದಿದ್ದೀವಿ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ನನ್ನ ಫ್ರೆಂಡು ಇವನು.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ. ಜನನ ಆಗಿದೆ, ಮರಣದ ಡೇಟ್ ಬರ್ದ್ಬಿಡ್ತೀನಿ.
ಸತ್ರೆ ವಿಡಿಯೋದಲ್ಲಿ ಬರ್ತೀನಿ, ಸಾರಿ ಸತ್ರೆ ವಿಡಿಯೋದಲ್ಲಿ ಬರಲ್ಲ, ಸತ್ಲಿಲ್ಲ ಅಂದ್ರೆ ವಿಡಿಯೋ ಅಪ್ಲೋಡ್ ಆಗುತ್ತೆ, ಓಕೆನಾ? ಅಂದ್ರೆ ಗಣಪತಿಗಿಂತ ಡಿ ಜೆ ಹತ್ರನೇ ಜಾಸ್ತಿ ಜನ ತುಂಬ್ಕೊಂಡ್ಬಿಟ್ಟವ್ರೆ.
ಅದೇ ಅಪ್ಪ ಗಣಪತಿ ನೋಡ್ರಿ ಇನ್ನೂ ಇಲ್ಲೇ ಐತೆ ಡಿ ಜೆ ನೋಡಿರಲ್ಲ.
ಅಲ್ಲೇನೋ ಮಾತಾಡ್ಕೊಂಡ್ ಬಂದಿದ್ದೀನಿ, ರೆಕಾರ್ಡೇ ಆಗಿಲ್ಲ ಅದು. ರೆಕಾರ್ಡ್
ಅವನ್ ಮಾಡ್ತಾವ್ನೆ ಅನ್ಕೊಂಡ್ರ? ಹ್ಮ್ ಹ್ಮ್ ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬಂದ್ರೆ ಅವನ್ ತಾಪ ಬರ್ತಾನೆ ಅಂತ ಸಿದ್ಧಿ ಬುದ್ಧಿ ಜೋಯಿಸ್ರು ಹೇಳವ್ರೆ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ತಿಪಟೂರು ಜಾತ್ರೆ ಬಂದಿದ್ದೀವಿ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ಏನಿವತ್ತು ಶರತ್ ಅವರಿಲ್ಲ ಈ ವ್ಲಾಗಲ್ಲಿ ಅಂತ ನೋಡ್ತಾ ಇದ್ದೀರಾ? ಅವರು ಇದ್ದಾರೆ, ಅವ್ರನ್ನು ತೋರಿಸ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್.
ನನ್ಲಾಗಲೇ ನನ್ನೇ welcome ಮಾಡ್ತಾವನೆ ಲೌಡಕ್ಕೆ.
ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡು ಇವನು.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ. ಜನನ ಆಗಿದೆ, ಮರಣದ ಡೇಟ್ ಬರ್ದ್ಬಿಡ್ತೀನಿ.
ಹಾಗಾಗಿ ನೋಡಿ ಇವನು ಒಬ್ಬಿದಾನೆ, ಇವನು ದೊಡ್ಡ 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 ಇವನು.
ದೊಡ್ಡ ದೊಡ್ಡ
ಹಾಯ್ ಎಲ್ರಿಗೂ. ನೋಡಿ ತಿಪಟೂರು ಜಾತ್ರೆ
ಅಲ್ಲ ಗೈಸ್, ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಕ್ಯಾಮ್ರಾ ಇಸ್ಕೊಂಡು ಫೋಟೋ ತಕ್ಕತ್ತೀನಿ ಅಂತ ಡೌ ಮಾಡ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡ್ಬಿಟ್ಟು ವ್ಲಾಗ್ ಮಾಡ್ತಾವನ.
ಎಲ್ಲ ನಿಮ್ಮಿಂದಾನೇ ನಡಿಬೇಕು ಅಂತ ಇರಬಾರ್ದು ಮಚ್ಚ, ನಮ್ದು ಒಂದ್ ಇರ್ಲಿ ಅಂತ.
ನಮ್ಮನ್ನೇನೋ ತುಳಿಬೇಡ್ರಪ್ಪ, ಒಂಚೂರು ಅಲ್ಪ ಸ್ವಲ್ಪ ಬೆಳಕತ್ತೀವಿ.
ಅಲ್ಪ ಸ್ವಲ್ಪ ಏನೋ ಬೆಳೆದೇ ಬಿಟ್ಟಿದ್ದೀರಾ ನೀವ್ ಆಲೆ.
ಮಲ್ಲಿಗೆ ಪುಂಗ್ತಾರ ಪುಂಗೋದ್ರಲ್ಲಿ. ಬನ್ನಿ ಇವತ್ತು ಗಣಪತಿ ಜಾತ್ರೆ ನೋಡೋಣ. ಫುಲ್ಲು ನೋಡಿಲೆ, ಫುಲ್ಲು Tiptur road block.
ಬನ್ನಿ ಬನ್ನಿ ಬನ್ನಿ, Full full
ಹಾ, ಈಗ ನಾವೀಗ ಸಾಯಿಬಾಬಾ ರಸ್ತೆ.
ಡಿಜೆ ಡಿಜೆ ತಿಲ್ಲು ಪೇರು.
ಹಾ, ಫುಲ್ಲು ಏನು ಕೇಳಲ್ಲ ಮೈಕಲ್ಲಿ, ಬರೀ ಡಿ ಜೆ ಸೌಂಡ್ಸು ಅದು ಇದು ಆಟ ಆಡೋದೇ ಚಂದ ಇವತ್ತು. ಬನ್ನಿ
ಜನಗಳೇ ಕಾಣಿಸ್ತಾರೆ ಇಲ್ಲಿ ಎಲ್ಲೋದ್ರು ಈಗಲ್ಲ.
ಮಾತ್ರ ಒಳ್ಳೊಳ್ಳೆ ಬ್ಯೂಟೀಸ್ ಇರ್ತವೆ, ಅದ್ರಕ್ಕಂತೂ ಮಿಸ್ ಮಾಡಲ್ಲ.
तू समझा? हाँ। नहीं, तू समझा नहीं।
ಮಾಡ್ದವ್ರೆ ಪುಣ್ಯವಂತರು.
ಹೇಳ್ಬೇಕು ಅಂದ್ರೆ ನಾವ್ ನೋಡ್ದಂಗೆ ಕರ್ನಾಟಕದಲ್ಲೇ ಯಾವ ರೇಂಜಿಗೂ ಮಾಡಲ್ಲ ಈ ತರ.
ಮಾಡಲ್ಲ, ಮಾಡೋದು ಇಲ್ಲ. ಯಾಕೆ ಅಂದ್ರೆ ಲಾಸ್ಟ್ ನ ಗಣಪತಿನೇ ನಮ್ದು.
ನಮ್ದು ಯಾವ ಊರೇ ಆದ್ರೂ ನಮ್ಗೆ ಇಷ್ಟವಾದದ್ದು ಟಿಪ್ಟೂರ್ ಗಣಪತಿನೇ.
ಆದ್ರೂ ನಾವ್.
ಯಾವ್ದೇ ಯಾವ್ದೇ ಊರಲ್ಲಿ ಮಾಡ್ತಾರೋ ನಮ್ಗೆ ಅದು ಇಷ್ಟ ಆಗಲ್ಲ, ಇಷ್ಟ ಆಗೋದು ಇಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ನನ್ನ ಮನೆ ಆಣೆ ಇಟ್ಟು.
ಏನ್ ಗೊತ್ತಾ ಗಾಯ್ಸ್, ಏನಾರು ಒಂಚೂರು ಬಿಟ್ಕೊಂಡಿದ್ರೆ ಇವತ್ತು ಚೆನ್ನಾಗಿರೋದು ಗಾಯ್ಸ್.
ಹ್ಮ್ ಹ್ಮ್ ನಿನ್ನದು ಕಾಮುಕ ದೃಷ್ಟಿ. ನಿನ್ನ ಮಾತನ್ನು ನಾನು ಒಪ್ಪುವುದಿಲ್ಲ ತಮ್ಮ.
ಏ ಏನು ಅಂತ ಕೇಳ್ತಿದ್ದೀರಾ ಗಾಯ್ಸ್?
ಸೈಡಿಗೆ ಹೋಗು, ಗೆಟ್ ಔಟ್ ಗೆಟ್ ಔಟ್.
ಬೇಸ್ ಬಿಟ್ಕೊಂಡಿದ್ರೆ ಚೆನ್ನಾಗಿರೋದು ಕುಣಿಯಕ್ಕೆ ಅಂತ ಹೇಳಿದ್ದು ಗಾಯ್ಸ್.
ಕೊರಿಯಾದೇನು ನೋಡ್ರಿ ನಮ್ ಟಿಪ್ಟೂರ್ನ ಎಲ್ಲ ಎಲ್ಲ ಇಲ್ಲಿಂದಾನೇ ಸ್ಟಾರ್ಟು.
ತುಂಬಿ ತುಂಬಿ ತೇಪಾಡ್ತಿದೆ,
ತುಂಬಿ ನೇತಾಡ್ತಿದೆ.
ತುಂಬಿ ತೇಪಾಡ್ತಿದೆ ಕಣೋ.
ಬಾಸ್ ನೋಡ್ ಬನ್ನಿ.
ಬಾ ಬೇಗ.
ಆಕ್ಚುಲಿ ಹೇಳ್ಬೇಕು ಅಂದ್ರೆ ಗಣಪತಿ ಹತ್ರ ಜಾಸ್ತಿ ಜನ ಇರಲ್ಲ, ನಾವು ಡಿ ಜೆ ಹತ್ರನೇ ಗಣಪತಿ ಹತ್ರ ಜಾಸ್ತಿ ಜನ ಇರೋದು. ನೋಡ್ರಿ ಇಲ್ಲಿ ಬಾಸು ಏನ್ ಲೈಟಿಂಗ್ಸ್ ಹಾಕ್ಬಿಟ್ಟವ್ರೆ ಸಖದ್ದು. ಹ್ಮ್ ಆದ್ರೂ ಸಹಿಕಾಗೈತೆ. ಹೇಳ್ಬೇಕು ಅಂದ್ರೆ ಗಣಪತಿಗಿಂತ ಡಿ ಜೆ ಹತ್ರನೇ ಜಾಸ್ತಿ ಜನ ತುಂಬ್ಕೊಂಡ್ಬಿಟ್ಟವ್ರೆ.
ಅದೇ ಅಪ್ಪ, ಗಣಪತಿ ನೋಡ್ರಿ ಇನ್ನೂ ಇಲ್ಲ ಇದೆ, ಡಿಜೆ ನೋಡಿದ್ರೆ ಅಲ್ಲ ಇದೆ.
That's the power of the Tiptur ಅನ್ನೋದು ಅದಕ್ಕೆ
ಗಣಪತಿಗಿಂತ ಡಿಜೆಗೆ ಬೆಲೆ ಜಾಸ್ತಿನಾ?
ಡಿ ಜೆಗೆ ಜಾಸ್ತಿ. ಕರ್ನಾಟಕದಲ್ಲಿ ಯಾವುದೇ ಜಾಗದಲ್ಲಿ ಎಷ್ಟೇ ಡಿ ಜೆ ಆದ್ರೂ ನಮ್ ತಿಪಟೂರು ಡಿ ಜೆ ತರ ಫೀಲ್ ಆಗಲ್ಲ ನಮಗೆ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಅದು ಎಷ್ಟೇ ದೊಡ್ಡದಾಗಾರು ಮಾಡ್ಲಿ, ನಮ್ ನಮಗೆ ತಿಪಟೂರು ಜಾತ್ರೆನೇ ಬೆಸ್ಟು. ಅದ್ರ ಲೆವೆಲೇ ಬೇರೆ ಒಂಥರ, ಮೇಡ್ ಅಲ್ಟಿಮೇಟ್ ಇದ್ದಂಗೆ ಬಾಸು ಡಿ ಜೆ ಇದ್ರೆ. ಆಟ ಇವಾಗ ಶುರು. ಡಿ ಜೆ ಸೌಂಡ್ ಆಗೈತೆ ಅಂದ್ರೆ ನಾನು ಮಾತಾಡೋ ವಾಯ್ಸು ಫೋನ್ಗೆ ಕೇಳಿಸ್ತಾ ಇಲ್ಲ. ಅಲ್ಲೇನೋ ಮಾತಾಡ್ಕೊಂಬಂದಿದ್ದೀನಿ, ರೆಕಾರ್ಡೇ ಆಗಿಲ್ಲ. ಅದು ರೆಕಾರ್ಡ್ ಆಗಿರೋದು ಆಡಿಯೋನೇ ಕೇಳಿಸ್ತಾ ಇಲ್ಲ. ಆ ರೇಂಜಿಗೆ ಸೌಂಡ್ ಫುಲ್ ಇದಾಗೋಗ್ಬಿಟ್ಟದ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿಂದ ಸ್ಟಾರ್ಟು. ಹ್ಮ್ ಬನ್ನಿ ನಮ್ಮ ಮಾಸ್ಟರ್ ಡಿ ಜೆ ತಗೋಣ ಮೊದ್ಲು, ಹುಡುಗರು ಕುಣಿತಿರ್ತಾರೆ.
ಅವನ್ ಮಾಡ್ತಾವ್ನೆ ಅನ್ಕೊಂಡ್ರ? ಹ್ಮ್ ಹ್ಮ್ ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬಂದ್ರೆ ಅವನ್ ತಾಪ ಬರ್ತಾನೆ ಅಂತ ಸಿದ್ಧಿ ಬುದ್ಧಿ ಜೋಯಿಸ್ರು ಹೇಳವ್ರೆ.
A few moments later.
ಈ ಸಲ ತುಂಬಾ ರಶ್ ಅಂತ ಗೊತ್ತಿತ್ತು, ಈ ರೇಂಜಿಗೆ ಆಫ್ ಪಾರ್ಟಿ ರಶ್ ಆಗಿದೆ ಅಂತ ನಮ್ ಪ್ಲಾನೇ ಗೊತ್ತಿರ್ಲಿಲ್ಲ. ಮಾತ್ರ ಪ್ರತಿ ಸಲಗಿಂತ ಹೆಚ್ಚಾಗಿ ಒಂದ್ ಎರಡು ಪಟ್ಟು ಜಾಸ್ತಿ ಆಗೋರಲ್ವಾ. ಅಲ್ಟಿಮೇಟ್ ನನ್ನ ಫ್ರೆಂಡ್ ನಮ್ ಜೊತೆ ಇಟ್ಕೊಂಡ್ ಹಿಂಗ್ ಕೈ ಹಿಡ್ಕೊಂಡ್ ಬಂತಿದ್ದವನೇ ನಮಗೆ ಮಿಸ್ ಆಗ್ಬಿಟ್ಟವನೇ ಈ ಜಾಗದಲ್ಲಿ. ಎಲ್ಲಿಗೆ ಹೋದ, ಎಲ್ಲಿ ಬಂದ, ನಾವ್ ಎಲ್ಲಿ ಬಂದ್ವಿ ಅನ್ನೋದೇ ಮಿಸ್ ಆಗ್ಬಿಟ್ಟಿದೀವಿ. ಕೊನೆ ಉಳ್ಕೊಂಡಿದ್ದು ನಾನು ಇವನೇ ಅಷ್ಟೇ. ಎಂಟು ಒಂಬತ್ತು ಜನ ಕೈ ಹಿಡ್ಕೊಂಡ್ ಬರ್ತಿದ್ದಾರೆ ಟ್ರೈನ್ ತರ, ಉಳ್ದಿರೋದು ಇಬ್ರೇ. ಎರಡು ಬೋಗಿ ಸಪ್ರೇಟ್ ಆಗ್ಬಿಟ್ಟವೆ, ಇನ್ನ ಏಳು ಬೋಗಿ ಸಪ್ರೇಟ್ ಆಗ್ಬಿಟ್ಟೈತೆ. ಯಾರ್ಯಾರು ಎಲ್ಲೆಲ್ಲಿ ಹೋಗೋರೆ ಒಂದು ಗೊತ್ತಾಗ್ತಾ ಇಲ್ಲ. ಹೊಸಿ ಜನ ಇಲ್ಲ ನೋಡಿ ಇಲ್ಲಿ. ನೋಡ್ರಿ ಇಲ್ಲಿ. ಆ ಇವ್ರ ಇವ್ರ ಗ್ಯಾಂಗ್ ಚೆನ್ನಾಗೈತೆ ನೋಡಿ, ಇವ್ರು ಇವ್ರ ಗ್ಯಾಂಗ್ ಚೆನ್ನಾಗೈತೆ, ಲೈನ್ ಹೋಗ್ತವ್ರೆ. ಈಗ ಪೊಳ್ಳಾಗಿರೋರು ನಾವೇ, ಒಂಬತ್ತು ಜನ ಇದ್ದಾರೆ, ಎರಡ್ ಜನಕ್ಕೆ ಬಂದ್ ಕೂತಿದ್ದೇವೆ. ಏನ್ ಮಾಡೋದು? ಬನ್ನಿ ಈಗ ಜಾತ್ರೆ ಒಳಗೆ ಅಡ್ಡಾಡೋಣ, ನೋಡೋಣ. ನಮಗ್ ಗೊತ್ತಿರೋರು ಯಾರು ಸಿಗ್ಬೋದು, ನಮ್ಮ ಅದೃಷ್ಟ ದುರಾದೃಷ್ಟಕ್ಕೆ ಯಾರು ಸಿಕ್ಕೋರು ಸಿಗ್ಬೋದು. ಬನ್ನಿ ಮುಂದಕ್ಕೆ ಹೋಗೋಣ. ಫೋನ್
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಫೋನ್ ಗೀನ್ ಕಿತ್ಕೊಂಡು ಹೋಗ್ಬಿಟ್ಟಾರು ಅಂತಾನೆ ಭಯ ಜಾಸ್ತಿ. ಯಾಕ ದೂರ ಬನ್ನಿ. ಹಾ ನಾನೇ ನಾನೇ ಅಣ್ಣ ಅದು, ಏ ನಾನೇ.
ನನ್ನ ಹೆಸ್ರೇ ನಾನು. ನಾನ್ ಯಾಕೆ ರಾಮ ಕೃಷ್ಣ ಅಂತ ಹೆಸರಿಟ್ಕೊಳ್ಳಿ? ನನ್ನ ಹೆಸ್ರೇ ನಾನು, ನಾನೇ ನಾನು.
ಗ್ರೇಟ್, ಇರ್ಲಿ ಬನ್ನಿ ಮುಂದಕ್ಕೆ ಹೋಗೋಣ.
ಬಿಸಿ ಅಷ್ಟೊಂದು
ಹಾ ಇಲ್ಲಿ ನೋಡಿ, ಇಲ್ಲಿ ಯಾವ ರೇಂಜಿಗೆ ಜನ ತುಂಬ್ಕೊಂಡವ್ರೆ, ಮಕ್ಳು, ದೊಡ್ಡವರು, ಚಿಕ್ಕವರು, ಪುಟ್ಟವರು, ಯಾರು ಲೆಕ್ಕವನೇ ಇಲ್ಲ. ಹೇಳ್ಬೇಕು ಅಂದ್ರೆ ನಮಗೆ ಯಾರು ಸಿಗ್ಲಿಲ್ಲ ಅಂದ್ರು ಈ ಕದ್ದು ಮುತ್ತಿ ಬಂದಿರುವಂತಹ ಜೋಡಿಗಳು ಅಂತೂ ಗ್ಯಾರಂಟಿ ಸಿಗಾಕತ್ತಾರೆ. ಅಲ್ಲಿ ಇಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಗೇಮ್ ಆಡ್ತಿರ್ತಾರೆ. ಬನ್ನಿ ಯಾರನ್ನಾರು ಹುಡ್ಕನ, ಹುಡುಕ್ಬಿಟ್ಟು ರೋಸ್ ಬಿಡೋಣ, ಚೆನ್ನಾಗಿ ಚೆನ್ನಾಗಿ ರೋಸ್ ಬಿಡೋಣ. Okay, you don't with me ಏನೋ ಏನೋ ಚಾಲೆಂಜ್.
ಏ ನಮ್ಗೆ English I do yeah tomorrow.
ನೀವು ನನ್ನ ಬೇಜಾರ್ ಮಾ ಏನೋ ಅದೇನೋ ಅನ್ಕೋತಾರೆ ಗೊತ್ತಾ, ಆ ಥರ ಅನ್ಕೋಬಾರ್ದು, ಓಕೆನಾ? ನಾನು ಒಬ್ರನ್ನಾರು ಹುಡ್ಕೆ ಹುಡುಕ್ತೀನಿ ಅಂತವ್ರನ್ನ. ಇಲ್ಲೇ ಎಲ್ಲಾರು
ಒಬ್ರು ಸಿಗ್ತಾ ಹೋದ್ರೆ ಓಪನ್ ಚಾಲೆಂಜ್ ಅಲ್ಲ,
ಯಾ- ಯಾರು ಸಿಗದೆ ಇದ್ದಾಗ ತುಂಬಾ ಸೋಲ್ನ ಒಪ್ಕೋಬೇಕಾಗತ್ತೆ, ಅದನ್ನ ನಾನು ಒಪ್ಕೊಂತೀನಿ. ಸಿಗ್ಲಿಲ್ಲ ಅಂದ್ರೆ ಮಾತ್ರ ಇಷ್ಟು ದೊಡ್ಡ ಆ ಇಷ್ಟು ಅಲ್ಲ ಇಷ್ಟು ದೊಡ್ಡ ಜಾತ್ರೆ ಒಬ್ಬರಾರು ಕಳ್ಳನ ಮಕ್ಳು ಸಿಗಲ್ವಾ?
ಸಿಕ್ಕಿರ್ ಮಾತ್ರ ಅವರ ಕೈಯಾಡ ಸಿಗ್ತಾರೆ.
ಸಿಗ್ತಾರೆ. ಅದು ಕದ್ದು ಮುಚ್ಚಿ ಓಡಾಡ್ತಿರ್ತಾರೆ. ಇರ್ಲಿ, ನಾವ್ ಅಂತವ್ರನ್ನ ಹುಡ್ಕೆ ಹುಡುಕ್ತೀವಿ. ನೀವು ಇರ್ಲಿ, ನಾವಂತವ್ರನ್ನ ಹುಡ್ಕೋಣ ಅಂತ ಹೇಳ್ತಾ ಇಷ್ಟಪಡ್ತಾ ಸೌಂಡ್ ಏನು ಒಳ್ಳೊಳ್ಳೆ ಹುಡುಗಿರೆಲ್ಲ ಅಲ್ಲಿ ಗೇಮ್ ಆಡ್ತಾ ಕೂತ್ಬಿಟ್ಟವ್ರ. ಸಾಂಗು ಹಂಗೆ ಹಾಕ್ಬಿಟ್ಟು ಅವ್ನು ಕಳ್ಳನ್ ಮಗ, ಅವನು ಅಂಗಡಿ ಓನರು. ತುಂಬಾ ಬೇಜಾರಾಗ್ತಿದೆ, ಏನ್ ಮಾಡ್ಲಿ ಈಗ?
ಈಗ ಒಬ್ರು ಹುಡ್ಗಿನ್ ಕರ್ಕೊಂಡೋಗಿ ಹಿಂಗ್ ಮಾಡೋದ್ ನಡೀರಿ, ಹಿಂಗ್ ಕರ್ಕೊಂಡೋಗಿ ಹಿಂಗ್ ಮಾಡೋದ್ ನಡೀರಿ.
ಮಾಡಕ್ಕೆ ಮೆಟ್ ಮೆಟ್ಟ ನೋಡಿತಾರೆ ನಮಗ ಅವ್ರ ಮುಟ್ಟೆ ಕೆನೆ ಏನಾರು ಮುಟ್ಟಕ್ ಹೋದ್ರೆ ನಾವು ಬಿಟ್ರೆ ನಾವು
ಬಿಟ್ಟ ಅಂದ್ರೆ ಮುಖ ಮುದಿ ಪಂಚರ್ ಆಗ್ಬಿಡ್ಬೇಕು.
ಏನು ಮಾಡಕ್ಕಲ್ಲ, ಹಣೆ ಬರ ಏನು ಮಾಡಕ್ಕಲ್ಲ.
ಅದ್ರ ಹಣೆ ಬರ ಬರಲ್ಲ ಬ್ರೋ, ಅವ್ರು ತಿಳ್ಕೊಳೋದ್ರ ಮೇಲೆ ಡಿಪೆಂಡ್ ಆಗೋಗುತ್ತೆ.
ನೋಡೋಣ ಬನ್ನಿ ಬ್ರೋ, ನೋಡಿ
ಚೆನ್ನಾಗಿರೋರೇನೋ ಬರ್ತಾರೆ, ಬಟ್ ಅವರೆಲ್ಲ ನಮ್ ತರ ಇರ್ತಾರೆ ಅಂತ ನಾನು ಹೇಳಕ್ಕಾಗುತ್ತಾ? ತಳ್ಬೇಡ್ರಿ.
ಇಂಥವ್ರು ನಮ್ಮಂತ ಬಂದವ್ರು ಬೈಕಂತಾರೆ.
ಹಾ, ನಾನಲ್ಲ ಕಣವ, ನಾನಲ್ಲ
ಆಗ ನಾನಲ್ಲ,
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ನಾನಲ್ಲ. ಆ ಮಗು ನನ್ನ ನೋಡ್ತೈತೆ, ನಾನ್
ಮಾಡಿ ಹೇಳ್ತೇನೆ, ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ತಳ್ಳಿಲ್ಲ, ಅವ್ರ ಹಿಂದ್ಗಡೆ ಇರೋರು ತಳ್ಳಿದ್ದು. ನನ್ ಪ್ರೀತಿ ಮಾಡಕ್ಕಿಲ್ವಾ ಮಾತಾಡಕ್ಕಿಲ್ವಾ? ಇಂತೂ ಹೇಳ್ದಂಗೆ ಕಣ್ಣನ್ ಮಗುನ ಹುಡುಕೇ ಬಿಟ್ಟೆ.
ಇವರೇ ಇವರೇ ಹೇಳ್ರು. Hi bro.
Flashback.
ಮುತ್ತಿ ಬಂದಿರುವಂತಹ ಜೋಡಿಗಳಂತೂ ಗ್ಯಾರಂಟಿ ಸಿಗಾಕತ್ತವೆ. ಕಳ್ಳನ್ ಮಗ ಈಗ ಇವರಿಬ್ರು ಹುಡ್ಕೊಂಡಿದ್ದಾನೆ, ಇವರಿಬ್ರು ಹುಡ್ಕೊಟ್ಟು ಹೋಗ್ತಾ ಇದೀನಿ. ಇವ್ನ್ಗೊಂದು thanks ಇಲ್ಲ, ಯಾಕೆಂದ್ರೆ ನಮ್ ಚಾಲೆಂಜ್ ನಾವು ಕಂಪ್ಲೀಟ್ ಮಾಡಿದ್ದೇವೆ. ಅಂತೂ ಇಂತೂ ಹೊಸ ಕಳ್ ಜೋಡಿನ ಹುಡ್ಕಿದೀವಿ ನೋಡಿ. ಇದಾರ ಇಬ್ರು ಡೌ ಮಾಡ್ತವ್ರೆ ಕಳ್ಳನ್ ಮಕ್ಳು. के लिए ಜೋಳ ದೇತಾ ಹೈ, ಉಸ್ಕೋ thanks ಬೋಲ್ತಾ ಹೈ. ಅಯ್ಯೋ
ಆ ಶೂ ಆಗಲ್ಲ, ಅದ್ನ ಹಾಕೊಂಬಂದ್ ಅಡ್ಡಾಡ್ತೀಯಲ್ಲ.
ತುಂಬಾ ನಾನು ಮೊದ್ಲಿಗೆ ಹಂಗೆ ಅನ್ಕೊಂಡೆ ಶೂ ಹಾಕೊಂಬಂದ್ ತಪ್ಪು ಮಾಡ್ದೆ ಅಂತ. ಇಲ್ಲೆಲ್ಲ ತುಳ್ದಾದ್ಮೇಲೆ ಗೊತ್ತಾಯ್ತು ಶೂ ಹಾಕೊಂಬಂದು ತುಂಬಾ ಒಳ್ಳೇದಾಯ್ತು. ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದು ಲಾಸ್ ಆಗ್ಲಿಲ್ಲ ಅನ್ಸ್ಬಿಡ್ತು.
ನಿಜವಾಗ್ಲೂ ಈ ಜಾತ್ರೆಲಿ ಎಂಜಾಯ್ಮೆಂಟ್ ಅನ್ನೋದ್ಕಿಂತ ರಿಸ್ಕ್ ಅನ್ನೋದೇ ತುಂಬಾ ಜಾಸ್ತಿ ಆಗ್ಬಿಟ್ಟೈತಿ ಇಲ್ಲಿ. ನೀವು ಜೋಳ ತಿನ್ನಿ, ಎಂಜಾಯ್ ಮಾಡಿ, ಖುಷಿ ಪಡಿ.
ಏಯ್ ನಡಿಯೋ ಮುಂದೆ.
ಮುಂದೆ ನನ್ನಿ, ಇನ್ನು ಮುಂದೆ ಬನ್ನಿ, ಬೇರೆ ಯಾರು ಈ ಮಾತನ್ನು ಹೇಳೋದಿಲ್ಲ. ನಮ್ಮ ತಿಪ್ಟೂರಲ್ಲಿ ಗಾಂಧಿ ತಾತ ಬಂದ್ಬಿಟ್ಟಿದ್ದಾರೆ. ಹಾಯ್ ಬ್ರೋ, ಚೆನ್ನಾಗಿದ್ದೀರಾ? ಊಟ ಮಾಡ್ದ? ಚೆನ್ನಾಗಿ. ಆದ್ರೂ ಎಷ್ಟೊಂದ್ ಜನಕ್ಕೆ ಏನಾಗುತ್ತೆ ಅಂದ್ರೆ ಒಂಥರ ಖುಷಿ ಆದಂಗ ಆಗುತ್ತೆ. ಬಟ್ ಅವ್ರವ್ರ ಲೈಫು ಅವ್ರವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಾವೇನೋ ಎಂಜಾಯ್ಮೆಂಟ್ ತಗೊಂಬಿಡ್ತೀವಿ, ಬಟ್ ಅವರು ಹತ್ತತ್ತು ರೂಪಾಯಿ ದುಡಿಬೇಕಂದ್ರೆ ಎಷ್ಟೆಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಾವೇನೋ ಶೋಕಿಗೆ, ಈ ಜಾತ್ರೆ ಶೋಕಿಗೋಸ್ಕರ ನಾವೇನ್ ಮಾಡ್ತೀವಿ, ಒಂದು ಎಂಟರ್ಟೈನ್ಮೆಂಟ್ ಆಗಿ ತಗೊಂಬಿಡ್ತೀವಿ. ಬಟ್ ಅವ್ರವ್ರ ಲೈಫು ಅವ್ರವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅಯ್ಯೋ, ನಿನಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತ ಹೇಳ್ಬೇಕು. ದೇವ್ರು, ನಾವೀಗ ಇದಕ್ಕೆ ಏನಂತ ಕರಿತೀವಿ ಆಟಕ್ಕೆ? ಸಾಯೋದು. ಸಾಯೋದು. ನಮಗ್ ನಾವೇ ನೇಣಾಕಂದು ಸತ್ತೋಗೋ ಆಟನ ಆಡಕ್ ಹೋಗ್ತಾ ಇದೀವಿ. ಬಟ್ ನಂಗೆ ಇದು ಹೆಸರು ಏನು ಅಂತ ಗೊತ್ತಾಗ್ತಾ ಇಲ್ಲ. ಸಾಯೋ ಆಟ. ಅಯ್ಯೋ, ಬ್ರೈಟ್ನೆಸ್ ಮಾಡ್ರೆ ಫುಲ್ ಆಫ್ ಆಗೋಗುತ್ತಾ. ಬನ್ನಿ ಮೇಲೋಗಿ, ಹಾ ಮೇಲೋಗಿ ಕೆಳಗ್ ಬರೋಣ ಬನ್ನಿ. ಒಂದ್ಸಲ ಸತ್ತೋಗೋ ಆಟನ ಅದ್ ಹೆಂಗೆ ಸತ್ತೋಗೋದು ಅಂತ ಒಂದ್ಸಲ ನೋಡೋಣ ಬನ್ನಿ. ಹಾ, ಈಗ್ಲೇ ನಾಮ ಹಾಕ್ಬಿಟ್ಟವ್ರೆ ಇವ್ರು ನೋಡು. ಹಾ,
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಇದೇನೋ ಡಿಫ್ರೆಂಟ್ ಗೇಮ್ ಅಂತೆ, ನೋಡ್ಕೊಂಬರೋಣ ಬನ್ನಿ. ಇವ್ನು ಈಗ್ಲೇ ಕುತ್ಕೊಂಡ್ಬಿಟ್ಟವನೆ, ಆಡಕ್ಕಾಗಲ್ಲ ಅಂತ ಅನ್ಬಿಟ್ಟು. ಇಲ್ಲೇ ಇದ್ದೀನಿ ಗಾಯ್ಸ್. ನಾವೀಗ ಈ ಸತ್ತೋಗುವಂತಹ ಜಾಗವನ್ನ ಪ್ರಯತ್ನ ಮಾಡ್ತಿದ್ದೇವೆ. ಸತ್ರೆ ವಿಡಿಯೋದಲ್ಲಿ ಬರ್ತೀನಿ, ಸಾರಿ ಸತ್ರೆ ವಿಡಿಯೋದಲ್ಲಿ ಬರಲ್ಲ, ಸತ್ಲಿಲ್ಲ ಅಂದ್ರೆ ವಿಡಿಯೋ ಅಪ್ಲೋಡ್ ಆಗುತ್ತೆ, ಓಕೆನಾ? ಕನ್ಫರ್ಮೇಶನ್ ಮಾಡ್ಕೊಂಬಿಡಿ.
ಯಾರ್ಯಾರಿದೆ ತೋರ್ಸು.
ಹಾ, ಇಲ್ಲಿ ಸಾರಿ, ಇಲ್ಲಿ ಯಾರ್ಯಾರು ಇದ್ದಾರೆ ನೋಡಿ. ಇವರು ನನ್ನ ತಂಗಿಯವ್ರ ಫ್ರೆಂಡು, ಇವರು ನಮ್ಮ ಮಚ್ಚ, ಇವನು ನಮ್ಮ ಮಚ್ಚ ಡೌ ಮಾಡ್ತಾ ಇದ್ದಾನೆ. ಓಕೆ,
ಏನಿಲ್ಲ.
ಅದನ್ನೇ ಹುಡುಗಿ ಹೇಳಿದ್ದು ಕನ್ನಡದಲ್ಲಿ, ಬ್ರೋ ಏನು ಅನ್ನಿಸ್ತಾ ಇಲ್ಲ ಅಂತ.
ಅದು ಯಾರೋ ಫೋನ್ ಮಾಡ್ತಾರೆ ಮೋಹನ.
ಆ, ಎಲ್ಲ ಎಲ್ಲ ಬೇಡದೆ ಇರೋದಕ್ಕೆ ಟೈಮಿಗೆ ಫೋನ್ ಮಾಡ್ತಾರೆ.
ಏ ಮೋಹನ ನೋಡ್ಕಿರ್ಲ.
ಆಯ್, ಈಗ ನಾವು ಮೇಲೆ ಹೋಗ್ತಿದೀವಿ.
ಇಲ್ಲಿ ಇಲ್ಲಿ ಯಾರ ಲಿಖಿತ್ ಅವ್ರೆ, ಇಲ್ಲಿ ನೋಡಿ, ಇಲ್ಲಿ ಭಯ ಆಗುತ್ತಾ?
ಭಯ ಆಗ್ತಿದ್ಯಾ?
ಹಾ ಹೇಮಂತಣ್ಣ, ಹಾ ಹೇಮಂತ.
ಚಪ್ಪಾಳೆ. ಅಲ್ಲ ಫ್ರೆಂಡ್ಸ್, ಇಲ್ಲಿ ಏನು ಅಂತಂದ್ರೆ ಮೇಲಿಂದ ವಿಡಿಯೋ ಮಾಡೋಕ್ಕೋಸ್ಕರ ಮೇಲೆ ಹತ್ಬೇಕಾಗತ್ ನಾನು.
ಗರ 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 ಸುತ್ತಿಸ್ಬೇಕದು.
ತ್ರೀ ಸಿಕ್ಸ್ಟಿ ಆಂಗಲ್ ಅಲ್ಲಿ ವಿಡಿಯೋ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಮೇಲೆ ಹತ್ಬೇಕಾಗತ್ತಷ್ಟೇ. ಭಯ ಏನಾಗ್ತಾ ಇಲ್ಲ. ಹೆಂಗಾಗ್ತೈತೆ ಅಂದ್ರೆ ಈ ಸಣ್ಣ ಜೋಕಾಲಿ ತಿರುಗಿಸ್ತಾರ ಗೊತ್ತಾ ಮಚ್ಚ.
ಮೋಡ್ ಮೇ ಮೋಡ್ ಮೇಲೆ ನಿಂತ್ಕೊಂಡು ನಾವೇ ಸುತ್ತೋಣ.
ಅದ್ರ ಬದಲು ಈ ತ್ರೀ ಸಿಕ್ಸ್ಟಿ ಅದು ನೈಂಟಿಗೆ ಹೋಗಿದ್ರೆ ಆಗೋದು ಫುಲ್ಲು ನೈಂಟಿ ಡಿಗ್ರಿ. ಬ್ರೋ ನಿಜವಾಗ್ಲೂ ಬೇಜಾರಾಗ್ತಿದೆ
ನನಗಂತೂ ನನಗಂತೂ ಈ
ಅಲ್ವಾ? ಅಲ್ಲಿ ಕೆಳಗಿರೋರ್ಗೆ ಹೇಳೋದ್ ಬೇಡ, ಇಲ್ಲಿರೋರಿಗೆ ಮಾತ್ರ ಹೇಳೋಣ. ಓಕೆ ಗೈಸ್, ಚೆನ್ನಾಗಿಲ್ಲ, ಯಾರು ಬರಕ್ ಹೋಗ್ಬೇಡಿ ಆಯ್ತಾ? ಇನ್ನೇನು ನಾನು ಅಪ್ಲೋಡ್ ಮಾಡೋಷ್ಟ್ರಲ್ಲಿ ನೀವು ಯಾರು ನೋಡೋದೇ ಇಲ್ಲ, ಮುಗ್ದೋಗಿರುತ್ತಾ, ತಲೆ ಕೆಡ್ಸ್ಕೊಬೇಡಿ. ಇನ್ನೊಂದ್ಸಲ ಈ ಥರ ಏನಾದ್ರು ಬಂದ್ರೆ ಯಾವುದೇ ಕಾರಣಕ್ಕೂ ಆಡಕ್ ಹೋಗ್ಬೇಡಿ. ಇದ್ರಲ್ಲಿ ಏನು ಮಜಾನೂ ಇಲ್ಲ, ಏನೂ ಇಲ್ಲ. ನೋಡಿಲ್ಲಿ ತುಂಬಾ ಎದುರ್ಕೊಳ್ಳೋರೆ ಸೈಲೆಂಟ್ ಆಗಿ ನೋಡಿ, ಏನು ಭಯ ಇದ್ದ ಕೂತವ್ರೆ. ಏನಂದ್ರೆ ಮೇಲತ್ತಿ ಇಲ್ಲಿ ನೋಡ್ಬೋದು. ವಾವ್, ಎಷ್ಟು ಹತ್ರದಿಂದ ನೋಡ್ತಾ ಇದೀನಿ ಏನೋ ಫೀಲ್ ಬಿಟ್ರೆ ಬರೇನು ಭಯ ಇಲ್ಲ ನಮ್ಗ, ವೇಸ್ಟ್. ಬನ್ನಿ ಕೆಳಗೆ ಹೋಗೋಣ, ಸುಮ್ಮನೆ ವೇಸ್ಟು. ಅಣ್ಣ ಕೆಳಗೆ.
ಆ ದೇವ ಏ ದೇವ ಏ ಶಂಭವೇ, ಹರ ಹರ ಮಹಾದೇವ ದೇವ. ಆತ್ಮೀಯ ಶರಣ ಬಂಧುಗಳೇ, ಉರಿಯುವವನು ಉರಿಯಲಿ, ಉರಿಯುವವನು ಉರಿಯಲಿ, ಕುದಿಯುವವನು ಕುದಿಯಲಿ, ಮೆರೆಯುವವನು ಮೆರೆಯಲಿ. ಬಾಲರೇ, ಉರಿಯುವವನು ಉರಿಯಲಿ, ಬಾಲರೇ ರುದ್ರ, ಕುದಿಯುವವನು ಕುದಿಯಲಿ, ಮೆರೆಯುವವನು ಮೆರೆಯಲಿ. ಉರಿದವನು ಬೂದಿಯಾಗುತ್ತಾನೆ, ಉರಿದವನು.
Wow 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 wow, expressions ಕೊಡ್ರು. ವಾವ್, ಹ್ಮ್ ಇದೇ ಬೇಕಾಯ್ತು. ಬರ್ಲಿ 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 ಬರ್ಲಿ. ವಾವ್ ವಾವ್, ಬೇಗ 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 ಬೇಗ, ಜಾಸ್ತಿ ಹೊತ್ತು ಹಿಡಿಯಕ್ಕೆಲ್ಲ ಕ್ಯಾಮ್ರಾನ. ಯಾವ ಏನೋ ಬಿತ್ತು, ಏನೋ ಬಿತ್ತು, ದುಡ್ಡು ಬಿತ್ತು, ದುಡ್ಡು ಬಿತ್ತು.
A few moments later.
Ganapati ಬಿಟ್ಟಾದ್ಮೇಲೆ ಎಲ್ಲ ಅವ್ರವ್ರ ಪಾಡಿಗೆ ಎಷ್ಟು ಬೇಗ ಮನೆ ಕಳ್ಸ್ಕೊತಾರೆ ನೋಡಿ. ಎಷ್ಟು ಬೇಗ ಅರ್ಧ ಗಂಟೆ ಫುಲ್ಲು ರೋಡು ಜಾಮ್ ಆಗಿರೋದು ಫುಲ್ಲು ಖಾಲಿ ಆಗಿ ಹೋಗುತ್ತೆ ನೋಡಿ. ಇನ್ನೊಂದು ಅರ್ಧ ಗಂಟೆ ಅಷ್ಟೊತ್ತಿಗೆ ಹೊಸಿ ಗಾಡಿಗಳು ಬರ್ತಾ ಇಲ್ಲ ಮಾತ್ರ. ಹ್ಞೂ ಇಲ್ಲಿಗೆ ಈ ವರ್ಷದ ಗಣಪತಿನೂ ಸಹ ನೋಡಿ ಮುಗಿಸಿ ಆಗೋಯ್ತು. ಆದ್ರೆ ಈ ವರ್ಷ ಎಲ್ಲ ಗ್ರ್ಯಾಂಡ್ ಆಗೈತೆ, ಬಟ್ ಯಾವುದುವೇ ಥರ ಇನ್ಸ್ಪಿರೇಷನ್ಸ್ ಒಂಥರ ಏನೂ ಇದೇ ಆಗ್ತಿಲ್ಲ, ಫೀಲೇ ಆಗ್ತಿಲ್ಲ. ಮುಗಿಸಿದ್ವಿ ಇದು ಮಾಡಿದ್ವಿ ಅಂತ ಸುಮ್ಮನೆ ಏನೋ ಮಾಡಿದ್ವಿ ಅನ್ನೋ ಥರ ಫೀಲ್ ಆಗ್ಬಿಡ್ತು ಈ ಸಲ. ಕ್ರೇಜೇ ಇಲ್ಲ.